ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು ಬೆಂಗಳೂರು ಅಭಿವೃದ್ಧಿ ಸಚಿವರು ಜಲಸಂಪನ್ಮೂಲ ಸಚಿವರು ಆದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ ಇಂಧನ ಸಚಿವರಾದಂಥ ಕೆ ಜೆ ಜಾರ್ಜ್ ಅವರ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ ನಗರಾಭಿವೃದ್ಧಿ ಸಚಿವರಾದಂಥ ವೈತಿ ಸುರೇಶ್ ಅವರ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಮದ್ ಅವರ ಇನ್ನೊಬ್ಬರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಗೋವಿಂದರಾಜ್ ಅವರ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದಂಥ ಶ್ರೀ ಅಜಯ್ ಸಿಂಗ್ ಅವರ ಈ ಸಮಾರಂಭದ ಅಧ್ಯಕ್ಷರು ಈ ಕ್ಷೇತ್ರದ ಶಾಸಕರು ಆದಂಥ ஸ்ரீ விஸ்வநாத் அவர மேல்மனைய சதரீ பிரகாஷ் ராத்தோட அவர இன் இலாக்கைய அபர முக்கிய காரியதிளாதீ கௌரவ் குப்தா அவர வி अध्यवस्थापक निर्देशकूद श्री सदाशिमूर्ति जेल अध्यक्ष संदीप कुमार गुप्ता वेदे मेलिता ಇತರ ಎಲ್ಲ ಇಂಧನ ಇಲಾಖೆಯ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರ ಯುವಕ ಮಿತ್ರರ ಮಾಧ್ಯಮದ ಗೆಳೆಯರು ಮೊದಲನೇ ಬಾರಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಅನಿಲ ವಿದ್ಯುತ್ತನ್ನು ಎಲ್ಲ ಹಂತದಲ್ಲಿ ತಯಾರು ಮಾಡ್ತಾ ಇದ್ದೀವಿ ಸುಮಾರು ಮುನ್ನೂರ ಎಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ತನ್ನು ಅನಿಲ ಮತ್ತು ಸ್ಟೀಮ್ನಿಂದ ತಯಾರು ಮಾಡ್ತಾರೆ ಅದು ಇವತ್ತು ನಮ್ಮ ಗ್ರಿಡ್ಗೆ ಸೇರ್ಪಡೆ ಆಗ್ತಾ ಇದೆ ಈ ಉತ್ಪಾದನಾ ಘಟಕವನ್ನು ಅತ್ಯಂತ ಸಂತೋಷದಿಂದ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೇವೆ ಕರ್ನಾಟಕದಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ವಿವಿಧ ಮೂಲಗಳಿಂದ ತಯಾರು ಹೈಡ್ರೋ ಅಂದರೆ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು ಥರ್ಮಲ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು ವಿಂಟ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು ಮತ್ತೆ ಸೋಲಾರ್ ಪವರ್ ಅಲ್ಲಿಂದಲೂ ಕೂಡ ಉತ್ಪಾದನೆ ಮಾಡ್ತಾ ಇದ್ದೀವಿ ಇವತ್ತು ಅನಿಲದಿಂದ ಉತ್ಪಾದನೆ ಮಾಡ್ತಕ್ಕಂಥ ಪವರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಇನ್ ಕೆಲವೇ ದಿನಗಳ ನಂತರ ಈ ತ್ಯಾಜ್ಯದಿಂದ ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ತೀವಿ ಸುಮಾರು ಹನ್ನೆರಡು ಮೆಗಾವ್ಯಾಟ್ ವಿದ್ಯುತ್ತನ್ನು ಅದರಿಂದ ಉತ್ತಮ ತ್ಯಾಜ್ಯ ಇದಕ್ಕೆ ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಮಗೆ ವಿದ್ಯುತ್ ಇಲ್ಲದೆ ಹೋದ್ರೆ ರಾಜ್ಯದ ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಆಗಲ್ಲ ಕೈಗಾರಿಕೆಗಳು ನಡಿಬೇಕಾದ್ರೆ ಕೃಷಿ ಕ್ಷೇತ್ರ ಬೆಳವಣಿಗೆ ಆಗ್ಬೇಕಾದ್ರೆ ಮನೆಗಳಿಗೆ ವಿದ್ಯುತ್ ಬೇಕಾದ್ರೆ ನಾವು ವಿದ್ಯುತ್ ಬಳಸಲೇಬೇಕಾಗ್ತದಲ್ಲ ಮತ್ತು ವಿದ್ಯುತ್ ಮೇಲೆ ಬಹಳಷ್ಟು ಆರ್ಥಿಕ ಚಟುವಟಿಕೆಗಳು ಅವಲಂಬನೆಯಾಗಿ ಕೆಲಸವನ್ನು ಮಾಡ್ತಾ ಇದೆ ನಾವು ವಿದ್ಯುತ್ನಲ್ಲಿ ಸ್ವಾವಲಂಬನೆಯನ್ನು ಸಾಧನೆ ಮಾಡಬೇಕು ನಮಗೆ ಎಷ್ಟು ವಿದ್ಯುತ್ ಬೇಕಾಗ್ತದೆ ಕೈಗಾರಿಕೆಗೆ ಎಷ್ಟು ಬೇಕು ಬೇಸಾಯಕ್ಕೆ ಎಷ್ಟು ಬೇಕಾಗ್ತದೆ ಮನೆಗಳಿಗೆ ಎಷ್ಟು ಬೇಕಾಗ್ತದೆ ಬೇರೆ ಬೇರೆ ಬಾಬುಗಳಿಗೆ ವಿದ್ಯುತ್ ಎಷ್ಟು ಬೇಕಾಗ್ತದೆ ಅಷ್ಟು ವಿದ್ಯುತ್ತನ್ನು ನಾನು ತಯಾರು ಮಾಡೋದು ಯಾವುದೇ ದೇಶ ಯಾವುದೇ ರಾಜ್ಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ ಆ ರಾಜ್ಯದ ಆ ದೇಶದ ಜಿ ಡಿ ಪಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಜಿ ಡಿ ಪಿ ಬೆಳವಣಿಗೆ ಆಗಬೇಕಾದ್ರೆ ವ್ಯವಸಾಯದ ಬೆಳವಣಿಗೆ ಆಗಬೇಕು ಕೃಷಿ ಬೆಳವಣಿಗೆ ಆಗಬೇಕು ಕೈಗಾರಿಕೆ ಬೆಳವಣಿಗೆ ಆಗಬೇಕು ಬೇರೆ ಎಲ್ಲ ಬೆಳವಣಿಗೆಗಳು ಆದಾಗ ಮಾತ್ರ ರಾಜ್ಯವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಜೊತೆಗೆ ಕಾನೂನಿನ ಸುವ್ಯವಸ್ಥೆನೂ ಕೂಡ ಚೆನ್ನಾಗಿರುತ್ತೆ ಎಲ್ಲಿ ಕಾನೂನಿನ ಸುವ್ಯವಸ್ಥೆ ಇರೋದಿಲ್ಲ ಅಲ್ಲಿ ಬಂಡವಾಳ ಹೂಡಿಕೆ ಆಗೋದಿಲ್ಲ ಬಂಡವಾಳ ಹೂಡಿಕೆ ಆಗದೆ ಹೋದರೆ ಉದ್ಯೋಗ ಸೃಷ್ಟಿ ಆಗೋದಿಲ್ಲ ಉದ್ಯೋಗ ಸೃಷ್ಟಿ ಆಗದೆ ಹೋದರೆ ನಾವು ನಿರುದ್ಯೋಗದ ಸಮಸ್ಯೆಯನ್ನು ಬಗ್ಗೆ ಓಕೆ ಕೇಳಿಸ್ತಾ ಇದೆಯಾ ಸೊ ವಿದ್ಯುತ್ತು ಇವತ್ತಿನ ಸಮಾಜಕ್ಕೆ ಅತ್ಯಂತ ಅವಶ್ಯಕ ನಮಗೆ ಸುಮಾರು ಹದಿನಾರರಿಂದ ಹದಿನೇಳು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು ಹದಿನಾರರಿಂದ ಹದಿನೇಳು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು ಮತ್ತೆ ಮಳೆಗಾಲದಲ್ಲಿ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಕು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ವಿದ್ಯುತ್ತಿನ ಸ್ವಾವಲಂಬನೆಯನ್ನ ಸಾಧಿಸಿದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಈ ವರ್ಷ ಮೇ ತಿಂಗಳಿಂದ ಇಲ್ಲಿವರೆಗೆ ಒಂದೂವರೆ ಸಾವಿರ ಕೋಟಿ ರೂಪಾಯಿ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೇವೆ ಒಂದೂವರೆ ಸಾವಿರ ಕೋಟಿ ವಿದ್ಯುತ್ತನ್ನು ಮಾರಿದ್ದೇವೆ ಅಂದರೆ ನಮಗೆ ಬೇಕು ಬೇಕಾಗಿದ್ದಕ್ಕಿಂತ ಅದನ್ನು ಉಪಯೋಗ ನಾವು ಉಪಯೋಗ ಮಾಡಿಕೊಂಡು ಒಂದೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೇವೆ நான் எஸ் மட்டுமம்பையே அந்த கழித வர்ஷ மழை பரலில் மழை பேசிக்க இது அல்ல நமக்கு வர இது வரதல்லூ கூட நான் வந்து பூர்த்தி தே அந்தக்காக ಅದಕ್ಕೆ ಈಗ ವಿಶ್ವನಾಥ್ ತಪ್ಪುಕೋಬಾರದು ಹಿಂದಿನ ಸರ್ಕಾರ ಹೆಚ್ಚು ವಿದ್ಯುತ್ತನ್ನು ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ರೂ ಕೂಡ ಸೇರಿಸಲಿಲ್ಲ ಅಲ್ಲಿವರೆ ಇನ್ನೂ ಹೆಚ್ಚು ಮಾಡಬಹುದಾಗಿತ್ತು ನಾವು ವಿದ್ಯುತ್ತನ್ನು ಮಾಡ್ಬೋದಾಗಿತ್ತು ಮಾಡಬಹುದಾಗಿತ್ತು ಈಗ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ ಸೊ ಅದು ಆಗ್ಬೇಕಾದ್ರೆ ಎಲ್ಲ ರೀತಿಯಲ್ಲೂ ಕೂಡ ಪವರ್ ಈಗ ಗೋಧನಾ ಒಂದೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅನ್ನು ಮಾಡ್ತಾ ಇದ್ದೀವಿ ಆಮೇಲೆ ಎಂಥದ್ದು ಪಂಪ್ಡ್ ಶರಾವತಿ ಪಂಪ್ಡ್ ಸ್ಟೋರೇಜ್ ಎಷ್ಟು ಎರಡು ಸಾವಿರ ಮೆಗಾವ್ಯಾಟ್ ಎರಡು ಸಾವಿರ ಮೆಗಾವ್ಯಾಟ್ ಇನ್ನೊಂದು ಯಾವುದು ಹೊರಗೆ ಅಲ್ಲಿ ಮಾಡ್ತಾ ಇದ್ದೀವಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತು ವಿದ್ಯುತ್ನ ಅವಶ್ಯಕತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ ಅದರ ಬೇಡಿಕೆಯೂ ಕೂಡ ಹೆಚ್ಚಾಗ್ತಾ ಇದೆ ಅದಕ್ಕೋಸ್ಕರ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಲೇಬೇಕಾಗ್ತದೆ ಈಗ ನಾವು ಆಹಾರದ ಸ್ವಾವಲಂಬನೆಯನ್ನು ಮಾಡಿದ್ವಿ ಹಸಿರು ಕ್ರಾಂತಿ ಮಾಡದೇ ಹೋಗಿದ್ರೆ ರಾಸಾಯನಿಕ ವಸ್ತುಗಳನ್ನು ನಾವು ವ್ಯವಸಾಯದಲ್ಲಿ ಬಳಸ್ತೇ ಹೋಗಿದ್ರೆ ಆಹಾರ ಸ್ವಾವಲಂಬನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಒಂದು ಕಾಲದಲ್ಲಿ ಹಸಿರು ಕ್ರಾಂತಿ ಆಗಿಂತ ಮುಂಚಿತವಾಗಿ ನಾವು ಹೊರದೇಶದಲ್ಲಿ ಆಹಾರ ಪದಾರ್ಥಗಳನ್ನು ಹೊರದೇಶದಿಂದ ತರಿಸ್ಕೋಬೇಕಾದಂಥ ಪರಿಸ್ಥಿತಿ ಇವತ್ತು ನಾವೇ ఎక్స్పోర్ట్ పరిస్థితి నిర్మాణ భారతదేశ జనసంఖ్యూర కోటి జనసంఖ్య ఆబు చైనా హిందీ నాం జనసంఖ్యం కడిమే ఇలా చైనా హిందా காந்த இக்காக்கி முக்கு அகத்தி பென் தட்டுக்கு ஆஹார எல் பட்டை கொடுப்பா எசதி கொடுப்பா எல் கரெண்ட் கொடுப்பா ಮನೆಗಳಿಗೆ ಕರೆಂಟ್ ಇಲ್ಲೋ ಆಗ್ತದ ವ್ಯವಸಾಯಕ್ಕೆ ಕರೆಂಟ್ ಇಲ್ಲೋರು ಆಗ್ತದ ಕಾರ್ಖಾನೆಗಳಿಗೆ ಕರೆಂಟ್ ಇಲ್ಲೋರು ಆಗ್ತದ ಕರೆಂಟ್ ಉತ್ಪಾದನೆ ಮಾಡಬೇಕಲ್ಲ ಅದಕ್ಕೋಸ್ಕರವಾಗಿ ಅನಿಲದಿಂದ ಹೆಂಗೆ ಉತ್ಪಾದನೆ ಮಾಡೋದು ಒಂದು ಏನಪ್ಪ ಸಂತೋಷ ನನಗೆ ಅಂತಂದರೆ ಶಿವಕುಮಾರ್ ಅವರು ವಿದ್ಯುತ್ ಶಕ್ತಿ ಇಂಧನ ಸಚಿವರಾಗಿ ಆಗ ಜಾರ್ಜ್ ಅವರು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾಗಿದ್ದರು ಆಗ ವಿಶ್ವನಾಥ್ ಇದ್ದಾಗ ವಿಶ್ವನಾಥ್ ಆಗ ನಾವೇ ಇವರು ಕೂಡ ಕೇಂದ್ರದ ಸಚಿವರಾಗಿದ್ದರು ನಮ್ಮ ಬೊಯ್ಲಿ ವಿದ್ ವೀರ ಮೊಯ್ಲಿ ಇವರು ನಾವೆಲ್ಲ ಬಂದು ಇಲ್ಲಿ ಅಡಿಗಲ್ಲಾಕದವು ಅನಿಲ ವಿದ್ಯುತ್ ಸ್ಥಾವರಕ್ಕೆ ಅಡಿಗಲ್ಲನ್ನು ಹಾಕಿದೋ ನೋಡಿ ಎಷ್ಟು ವರ್ಷ ಆಯ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಕಿದ್ದ ಎರಡು ಸಾವಿರದ ಹದಿನಾಲ್ಕು ಹತ್ತು ವರ್ಷದ ನಂತರ ನಾನೇ ಮುಖ್ಯಮಂತ್ರಿಯಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ ಅಡಿಗಲ್ಲಾಗ್ತಾನೆ ಲೋಕಾರ್ಪಣೆ ನಾನೇ ಮಾಡ್ತೇನೆ ಸೊ ವಿಶ್ವನಾಥ್ ಅವರು ಒಂದು ಮಾತು ಹೇಳಿದ್ದಾರೆ ಇಲ್ಲಿ ಬಹಳ ಶಬ್ದ ಬರ್ತದೆ ಇಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ಇದ್ದಾವೆ ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎಷ್ಟು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯನಾ ಸಾಧ್ಯವಾ ಅಷ್ಟು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಆಗ್ಬೋದಾ ಹ್ಮ್ ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದರೆ ಈ ಅನಿಲ ಸ್ಥಾವರ ಇದೆಯಲ್ಲ இதரார நம்ம உத்தியோகித்தாரா அவர் எல்லூ கூட ஐந்து சார்பி போனஸ்ட்டு பள்ளாரி ஷாக்கோத்பன்ன கேந்திர கொட்டி நான் இல்ல கூட கொள்ள ஐது சாகன அத ಸರ್ಕಾರ ಮಾಡಿಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಯಾಕಂದ್ರೆ ನಾನೇ ಕೆಪಿ ಪಿ ಸಿ ಎಲ್ ಅಧ್ಯಕ್ಷ ಜಾರ್ಜ್ ಉಪಾಧ್ಯಕ್ಷರು ನಾನು ಪಿ ಸಿ ಎಲ್ ಅಧ್ಯಕ್ಷನಾಗಿ ಈ ಘೋಷಣೆಯನ್ನ ಮಾಡ್ತಾ ಇದ್ದೇನೆ ಆಗ್ಬೋದ ಜಾರ್ಜ್ ಹೇಳಿದರು ನಮ್ಮ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಎದುರುಗಳಲ್ಲ ನಾನು ಯಾವತ್ತು ಕೂಡ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು ಸುಳ್ಳು ಆರೋಪಗಳಿಗೆ ಯಾವತ್ತು ಎದುರಲ್ಲ ಸುಳ್ಳು ಆರೋಪಗಳಿಗೆ ಯಾವತ್ತು ಇದರಲ್ಲ ಅವುಗಳನ್ನೆಲ್ಲ ಎದುರಿಸ್ತೇವೆ ಬಹಳ ಜನ ಕಾಯ್ಕೊಂಡಿದ್ದಾರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬಿಡ್ತೇನೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬಿಡ್ತೇನೆ ನಾನು ತಪ್ಪು ಮಾಡೇ ಇಲ್ಲ ಅದರಿಂದ ರಾಜೀನಾಮೆ ಕೊಡತಕ್ಕಂತ ಸನ್ನಿವೇಶ ನಿರ್ಮಾಣ ಆಗಲ್ಲ ರಾಜೀನಾಮೆ ಕೊಡಲ್ಲ ಕೊಡ್ಬೇಕಾ ಕೊಡ್ಬೇಕೇನ್ರಿ ಕೊಡಗಿಲ್ಲ ನಾನು ಏನು ತಪ್ಪು ಮಾಡಿಲ್ಲ ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅದರಿಂದ ಐ ಆಮ್ ನಾಟ್ ಗೋಯಿಂಗ್ ಟು ರಿಸೈನ್ ಐ ಫೈಟ್ ಪೊಲಿಟಿಕಲಿ ಆಶೀರ್ವಾದ ಯಾವಾಗಲೂ ಇರಲಿ ಹೇಳಿ ಕೇಳ್ಕೊಂಡು ನಮ್ಮ ಸರ್ಕಾರ ಮತ್ತೆ ನಾನು ಬಡವರ ಪರವಾಗಿ ಸಾಮಾಜಿಕ ನ್ಯಾಯ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ ಯಾರು ನ್ಯಾಯ ಸಿಕ್ಕಿಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಯಾರೋ ಸಮಾಜದಲ್ಲಿ ಬಡವರಿದ್ದಾರೆ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ನಾವು ಜಾತಿ ಧರ್ಮ ಮಾಡೋಕ್ಕೋಗಲ್ಲ ಹೋಗಲ್ಲ ಅದಕ್ಕೆ ಹೊಟ್ಟೆ ಉರಿ ಕೆಲವರಿಗೆ ಸಿದ್ದರಾಮಯ್ಯ ಬಡವ್ರ ಪರವಾಗಿ ಮಾಡ್ತಾ ಇದ್ದಾನೆ ಸಾಮಾಜಿಕ ನ್ಯಾಯದ ಪರ ಮಾಡ್ತಾ ಇದ್ದಾನೆ ಅಂತ ಹೊಟ್ಟೆ ಉರಿ ಅವ್ರ ಹೊಟ್ಟೆ ಉರಿ ಪಟ್ಗಳಲ್ಲಿ ನಾವು ನಮ್ಮ ಕೆಲಸ ಮಾಡ್ತಲೇ ಇರ್ತೀವಿ ನಿಮ್ಮೆಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ